ರಾಮ ಜನ್ಮ ಭೂಮಿಯಲ್ಲಿ ರಾಮ ಮತ್ತೆ ಅವತಾರ ತಾಳಿದ್ದಾನೆ. ರಾಮನೂರಿನಲ್ಲಿ Rama Mandir ಉದ್ಘಾಟನೆಯಾಗಿದ್ದು, ramalalla ಪ್ರಾಣ ಪ್ರತಿಷ್ಠಾಪನೆಯ ಪುಣ್ಯ ಕಾರ್ಯವೂ ಕೂಡ ಸೋಮವಾರದಂದು ಈಡೇರಿದೆ. ಐದು ಇಂಚಿನ ಐದು ವರ್ಷದ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನ ಕೋಟ್ಯಾಂತರ ಭಾರತೀಯರು, ವಿದೇಶಿಗರು ಕೂಡ ಕಣ್ತುಂಬಿಕೊಂಡು ರಾಮನಾಮವನ್ನ ಸ್ಮರಣೆ ಮಾಡಿ ರಾಮನನ್ನ ಮತ್ತೆ ರಾಮನೂರಿಗೆ ಬರಮಾಡಿಕೊಂಡಿದ್ದಾರೆ. ಈ ಎಲ್ಲ ಸಡಗರ ಸಂಭ್ರಮದ ನಡುವೆ ಅಯೋಧ್ಯೆಯ ರಾಮ ಮಗುವನ್ನ ಹೋಲ್ತಾ ಇರುವ ಕಾರಣ ಬಾಲಕ ರಾಮ ಅಂತ ಹೇಳಿ ಅಧಿಕೃತವಾಗಿ ಹೆಸರಿಡಲಾಗಿದೆ. ಇನ್ನು ಮುಂದೆ ಬಾಲರಾಮನಿಗೆ ಬಾಲಕರಾಮ ಎಂದು ಸಂಬೋಧಿಸಲಾಗುತ್ತೆ ಅಂತ ಅಯೋಧ್ಯೆ Rama Mandirಕ್ಕೆ ಸಂಬಂಧಪಟ್ಟಂತಹ ಅರ್ಚಕ ಅರುಣ್ ದೀಕ್ಷಿತ್ ಅವರು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಯಾಕಂದ್ರೆ ಅಯೋಧ್ಯೆಯಲ್ಲಿ ವಿರಾಜಮಾನವಾಗಿರುವ ರಾಮನಿಗೆ ಐದು ವರ್ಷ ವಯಸ್ಸು, ಹಾಗಾಗಿ ರಾಮನ ವಿಗ್ರಹವನ್ನ ಬಾಲಕ ರಾಮ ಎಂದು ಹೆಸರಿಸಲಾಗಿದೆ. ಮೈಸೂರು ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಕೆತ್ತನೆಯಲ್ಲಿ ಅಯೋಧ್ಯೆಯ ಬಾಲರಾಮ ಮೂಡಿಬಂದಿದ್ದಾನೆ.